ಈಗ ಜಸ್ಟ್ ಅಂತ ನೋಡ್ರಿ ಸ್ಕೂಲಿಂದ ಬಂದೆ, ಊಟನೂ ಮಾಡಿದೆ. ಮತ್ತು ಈಗ ದೇವ್ರಿಗೆ ದೀಪ ಹಚ್ಚೋ ಟೈಮ್ ಆಗೈತಿ. ಕಸ ಅದನ್ನೆಲ್ಲ ಹೊಡಿದೆ. ಮತ್ತೀಗ ದೇವ್ರಿಗೆ ದೀಪನೂ ಹಚ್ತೀನಿ ರೀ. ಎರಡು ದಿನ ಆಗಿತ್ತು vlog ಬಂದಿದ್ದಿಲ್ಲ, ಯಾಕಂತ ಹೇಳಿದ್ರೆ ಈಗ ಎಕ್ಸಾಮ್ ಅದಾವಲ್ರಿ, ಸ್ಟಡಿ ಒಳಗೆ ಬ್ಯುಸಿ ಇದ್ದ ಅದಕ್ಕೆ ರೀ. ಈಗ ಇನ್ಮೇಲಿಂದ vlog continue ಆಗಿ ಬರ್ತಾವ್ರಿ ನೋಡ್ರಿ, ನಮಗೆ ಸಪೋರ್ಟ್ ಮಾಡಿರಿ. ತಮನ್ನ, ನಿನ್ನ ಕೈಲಿಂತ ಒಂದು ಪೀಸು ತಿನ್ನಕ್ಕಾಗಲಿಲ್ಲ ನೋಡೇನಿದ ನಿನ್ಗೆ ಕೇಳಾಕದ ತಮನ್ನ. ಈಗ ಕೇಳಿಸ್ತ ಕಿವಿ.
ಸುಮಾರಾಗಿ ಹೊಟ್ಟೆ ಹಸ್ತತಿ, ಗಬ್ದಾಡಕತ್ತಾಳ.
ಮಮ್ಮಿಯೋ ಏನ ಮಾಡಾಕತ್ತಿಲ್ಲ?
ಓ, ರೆಸಿಪಿ ಮಾಡ್ಬೇಕಂತೇಳಿ
ಯಾವ ರೆಸಿಪಿ?
ವಡ ಮಾಡಾಕತ್ತೇನೆ.
ವಡ ಮಾಡಾಕತ್ತೇನ?
ಹ್ಞೂ,
ತೂತ್ ವಡ?
ಯಾವ ಒಂದು ವಡ, ತೂತು ವಡ.
ಹೌದೇನ ಮಮ್ಮಿ?
ತಿನ್ಬೇಕ ಬೇಡ ಏನು?
ಮಾಡಿದ್ದಿ ವಡ?
ಹಾಂ, ಮಾಡೇನೆ.
ಬಿಸಿ ಐತಲ್ಲ?
ಜಗ್ಗ ಬಿಸಿ ಐತೆ ಅದು, ಈಗ ಇರ್ತದೆ ಇನ್ನ.
ನಾವು ಈಗಾದ್ರೂ ತಿಂತೀವಿ ಇನ್ನು. ಹೇಗೆ ತಮನ್ನ? ಹ್ಞೂ ಕೇಳಿಸಲ್ತ.
ಮಸ್ತ್ ಐತಿ.
ಈ ಕೇಳಿಸ್ ಹೆಂಗದ ಪಪ್ಪ?
ಕರುಮ್ ಕುರುಮ್ ಕರುಮ್ ಕುರುಮ್ ಅನ್ನಕ್ ನೋಡಿ ಇವು.
ಹ್ಞೂ ಟೇಸ್ಟ್ ಅದಾವ.
ಹ್ಮ್ ಹ್ಮ್ ಹ್ಮ್
ಮಮ್ಮಿ, ನೀ ತಿನ್ನಕ್ಕೆ ಹೋಗ್ಬೇಡ, ಚಲೋ ಇಲ್ಲವ.
ಹ್ಞೂ, ಯಾಕ? ಹೌದಾ?
ಎಲ್ಲ ಮಾಡಿ ಈಚ್ ಕಡೆ ಸೈಡ್
ಸೂಪರ್ ಸೂಪರ್ ಮಾಡಿ ಮತ್ತೆ.
ಇಟ್ಬಿಡ್ಲ ಅವನು.
ಅಲ್ಲೇ ಡಬ್ಬ್ಯಾಗ ಹಾಕಿ ಬರ್ತೇನೆ ನಾ ಹೋಗಿ.
ಹ್ಞೂ.
ಆ.
ಈಗ ನೋಡ್ರಿ ಎಲ್ಲಾರ್ದು ಊಟ ಆತು. ಮತ್ತಾಗ್ಲೇ ತಮನ್ನ ಮಕ್ಕೊಂದಾಳೆ, ನಾನು ಮಕ್ಕೊಂಡೇನಿ. ಮತ್ತು vlog ನಾನು ಬೆಳಗ್ಗೆ ಕಂಟಿನ್ಯೂ ಆಕೈತ್ರಿ.
The next day.
ಈಗ ನೋಡ್ರಿಪ್ಪ ಟೈಮ್ ಬೆಳಗಿನ ಐದೂವರೆ ಆಗೈತಿ. ಈಗ ಬೆಳಗ್ಗೆ ಬೆಳಗ್ಗೆದ್ದು ಓದ್ಕೊತೀನಿ ರೀ ನಾನು. ಎಕ್ಸಾಮ್ ಸ್ಟಾರ್ಟ್ ಆಗಾಕ ಬಂದವ್ರಿ, ಈಗ ಓದ್ಕೊತೀನಿ ರೀ. ಬೆಳಗ್ಗೆ ಓದ್ಕೊಂಡ್ರೆ ಚಲೋ ರೀ, ಮೈಂಡಿಗೆ ಜಲ್ದಿ ಹತ್ತೈತ್ರಿ ಅದು.
Three hours later.
ಈಗ ನೋಡ್ರಿಪ್ಪ ನಾನು ಈಗ ಜಸ್ಟ್ ಸ್ಕೂಲಿಗಂತೂ ಹೋಗಿ ಬಂದೆ. ಮತ್ತು ಈಗ ಒಂದು ಪ್ರಾಬ್ಲಮ್ ಏನಾಗೈತೆ ಅಂತ ಹೇಳಿದ್ರೆ ಬರೀ ತೋರಿಸ ನಾನು ನಿಮ್ಗೆ. ಬ್ಯಾಗ್ ಬಾಟಲ್ ಇಲ್ಲ ಐತಿ, ನಮ್ಮ ಫ್ರೆಂಡ್ ಅವ್ರ ಮನ್ಯಾಗ ಹೋಗಿ ತುಂಬ್ಕೊಂಡು ಬಂದಿದ್ದಾರೆ ನೀರು. ಅವ್ರ ಮನೆ ಕಡೆ ಅಂತ ಬರ್ತಾನೆ ಹೇಳ್ರಿ. ಅದಕ್ಕೆ ಅದು ಬೆಳ್ ತಡೀರಿ, ಫಸ್ಟ್ ಬೂಟ್ ಒರೆಸ್ಕೊತೀನಿ. ಅಲ್ಲಿಂದ ದೂರ ಬಂದೇನ್ರಿ, ಅದಕ್ಕೆ ರೆಡಿ ಆಗ್ಯಾವ. ಬೂಟ್ ಒರೆಸ್ಕೊತೀನಿ ರೀ ಫಸ್ಟ್. ಬೂಟ್ ಅಂತೂ ಒರೆಸಿದೆ ರೀ. ಮತ್ತು ಈಗ ಏನು ಪ್ರಾಬ್ಲಮ್ ಅಂತ ಹೇಳಿದ್ರೆ ನಾನು ಸ್ಕೂಲ್ ಒಳಗಿಂತ ಬರುವಾಗ ಹರ್ದ ಬಿಟ್ರಿ ಇದು ಬೆಲ್ಟ್, ಯಾಕೇನು ಗೊತ್ತಿಲ್ಲ, ಹರಿದ ಬಿಟ್ಟೈತ್ರಿ ನೋಡ್ರಿ. ಇಲ್ಲ ಅದು ಇದ್ರದ್ದು ಇದ ಹೋಗೈತಿ ರೀ ಚೈನ್. ಅದಕ್ಕೆ ನಾ ಏನು ಮಾಡ್ತೇನೆ ಅಂತ ಹೇಳಿದ್ರಿ, ಈಗ ಒಂದು ಈಗ ಹಿಂಗೆ ಹಾಕೊಂಡ್ರೆ ರಸ ಯಾಕಂತ ಹೇಳಿ ಇಷ್ಟು ಕಟ್ ಮಾಡಿಬಿಡ್ತೇನೆ ರೀ. ಅಂದ್ರೆ ನಮ್ಗೆ ಹಾಕೊಳಕ್ಕೂ ಈಸಿ ಆಕೈತೆ, ತೆಗಿಯೋಕ್ಕೂ ಈಸಿ ಆಕೈತಿ. ಇಷ್ಟು ಕಟ್ ಮಾಡ್ತೇನೆ ರೀ. ಈಗ ಕುಡುಗೋಲು ತೊಂದೇನು ರೀ, ಕುಡುಗೋಲಿಂದ ಕಟ್ ಮಾಡ್ತೇನೆ ರೀ. ಈಗ ಚಾಕುದಿಂತ ಅಂತೂ ಕಟ್ ಆಗೋದಿಲ್ಲ ರೀ ಇದು. ಅದಕ್ಕೆ ಇದೊಂದು ಇದೊಂದು ಹಂಗೆ ಕಟ್ ಮಾಡ್ಕೊತೇನೆ ರೀ. ಫೈನಲ್ ನೋಡ್ರಿ, ಈಗ ಇದನ್ನ ಹಿಂಗೆ ಈ ಶೇಪ್ ಒಳಗೆ ಮಾಡೇನಿ ರೀ. ಇವೆರಡು ಬೆಲ್ಟ್ನ ಕಟ್ ಮಾಡಿಬಿಟ್ಟೇನಿ ರೀ. ಈಗ ನೋಡಿ ಈಗಂತ ನೋಡ್ರಿ ಬೂಟ್ ಅದು ಹರಿದೈತಲ್ಲ, ಅದನ್ನ ರಿಪೇರಿ ಮಾಡ್ಕೊಂಡಾರಿ ನಾನು. ಮಮ್ಮಿ ಅವರು ಈಗ ಬರಾಕತ್ತಾರಂತ್ರಿ ತಮ್ಮನ್ನ ಕರ್ಕೊಂಡು. ತಮ್ಮನ್ನ ಆಗ ಸ್ಕೂಲ್ ಬಿಟ್ಟಾದ್ಮೇಲೆ ರೋಡ್ ಒಂದು ಮಾಡಾಕತ್ತಾರಲ್ರಿ, ಗಾಡಿ ಅವು ಇವು ಭಾಳ ಅಡ್ಡಾಡ್ತಾರ ಅಂಥೇಳಿ ಮಮ್ಮಿನ ಹೋಗ್ತಾರೆ ಕರ್ಕೊಂಡು ಬರಾಕ. ಈಗ ಬರಾಕತ್ತಾರ ಅನ್ಸುತ್ರಿ, ಇಲ್ಲೇ ಅದ ಇಲ್ಲೇ ಅದೇವಂತ ಹೇಳಿದ್ರೆ.
ಬರ್ತಾರೇನ್ರಿ ಈಗ. ಕರ್ಕೊಂಡು ಬಂದ್ಯಾ ಮಮ್ಮಿ ತಮ್ಮನ್ನಾಗ?
ಹಾಂ.
ಇರ್ರಿ ತಗೋ, ನನ್ನ ಪೇರು ಹಣ್ಣು ಇದ್ದೈತಿ, ಹರ್ಕೊಂತೀನಿ ತಡಿ ಅದನ್ನ. ಎಷ್ಟು ಮಸ್ತ್ ರೌಂಡ್, ಎಷ್ಟು ಕ್ಯೂಟಾಗಿ ಕಾಣಕತ್ತೈತೆ ಅದು. ಇಲ್ಲ ಐತೆ ತಡೀರಿ ತೋರ್ಸ ನಿಮ್ಗೆ, ಮಸ್ತ್ ಕಾಣಕತ್ತೈತ್ರಿ ಅದು ಪೇರು ಹಣ್ಣು. ಹರ್ಕೊಂತೀನಿ ರೀ, ಅದೇ ಇಲ್ಲ ಐತೆ ನೋಡ್ರಿ.
ಅದಕ್ಕೆ.
ಈಗ ಜಸ್ಟ್ ನೋಡ್ರಿ ಕಾಮಿಡಿ ವಿಡಿಯೋ ಮಾಡಿ ಕೆಳಗೆ ಬಂದ್ವಿ. ಮಮ್ಮಿ ಇಲ್ಲಿ ಯಾವ್ದೋ ಸ್ವೀಟ್ ಮಾಡ್ಯಾಳ. ಮಮ್ಮಿ ಯಾವ ಯಾವ ಸ್ವೀಟ್?
ಹ್ಞೂ ಸ್ವೀಟ ರವದ್ ಬಾಬು.
ರವದ್ವೇನಾ? ತಿಂದೆ ನಾ ಆಗಲೇ ಒಂದು.
ತಿಂದನ ಚಲೋ ಇಲ್ಲ.
ಹ್ಞೂ ಚಲೋ ಆಗ್ಯಾವ. ತಮನ ನಿನ್ನ ಎಕ್ಸಾಮ್ ಯಾವಾಗ ಅದಾವ?
ನನ್ನ ಎಕ್ಸಾಮ್ ನಿಮ್ದಾದ್ಮೇಲೆ ನಮ್ದದ.
ಹ್ಞೂ ಹಂಗಂದ್ರೆ ನಮ್ಮ ಶಾಲೆ ಸೂಟಿ ಕೊಟ್ಟಿರ್ತೈತಿ, ನಿಮ್ದಿನೂ ಸೂಟಿನ ಕೊಟ್ಟಿರೋದಿಲ್ಲ. <laughs> ಹಿಂಗಾಗ್ಬೇಕು. ನಮ್ದು ಎಕ್ಸಾಮ್ ಮುಗಿದು ಸಾಲಿ ಸೂಟಿ ಕೊಟ್ಟಿರ್ತೈತಿ, ನಮ್ದು ಸಾಲಿ ಸೂಟಿ ಇದ್ದಾಗ ನಿಮ್ದು ಪರೀಕ್ಷೆ ಸ್ಟಾರ್ಟ್ ಆಗಿರ್ತೈತಿ. ಕೇವು ನಾವು ಮನ್ಯಾಗ ಇರ್ತೇವೆ, ನೀವು ಸ್ಕೂಲಿಗೆ ಹೋಗಿರ್ತಿ. ಹೆಂಗೆ ನಮ್ದ ಚಲೋ ಅದೇನಿಲ್ಲ. ನೀವು ಎಷ್ಟು ಮಾರ್ಕಸ್ ಅದಾವ ನಿಮ್ಮದು ಈ ಸದ ಬೋರ್ಡ್ ಎಕ್ಸಾಮ್ ಐತೆ ನೋಡ, ಚಲೋ ನಂಗೆ ಓದ್ಕೋ.
ಹೌದು, ಬೇರೆ ಬೇರೆ ಶಾಲೆಗೆ ಹೋಗ್ಬೇಕು.
ಅವಾಗ ನೀವು ಹೋಗೋದಲ್ಲ, ನೀವು ಹೋಗ್ತೀರೇನೋ ಟೀಚರ್ಸ್ ಬರ್ತಾರೋ ಅದಂತೂ ಗೊತ್ತಾಗಲ್ತ ನನಗೆ.
ಹ್ಞೂ
ಒಟ್ಟು ಓದ್ಕೋವಾ ಚಲೋ ಹೊತ್ನಂಗೆ, ಚಲೋ ಹೊತ್ನಂಗೆ ಓದ್ಕೊಂಡ್ರೆ ಎಲ್ಲಿ ಹೋದ್ರು ಏನ, ಹೌದಿಲ್ಲ? ಏನ ನಾ ಎದ್ರ ಬಗ್ಗೆ ಹೇಳಾಕತ್ತೀನಿ, ನೀವು ಒಡದ ಬಗ್ಗೆ ಹೇಳಾಕತ್ತೀನ? ನೀನು ಬೇಕು ಹುಚ್ಚಿದ್ರೆ ಇವತ್ತು ಹಂಗೆ ಯಾಕೆ ಹಾಕೊಂಡು ಹೋಗಿದ್ದು ಜಡಿ?
ನನಗೂ ನಮ್ಮ ಶಾಲೆ ಒಳಗೆ ಎಲ್ಲರೂ ಹಾಕೊಂತಾರಲ್ಲ, ನಾನು ಹಂಗ ನೋಡಿ.
ಅವ್ರ ಕೂದ್ಲ ಸಣ್ಣ ಇರ್ತಾವ, ನೀನು ದೊಡ್ಡ ದೊಡ್ಡ ಅದಾವ. ನಿಮ್ದು ಮ್ಯಾಗ ಕಟ್ಟಾಕ ಬರ್ತೈತೆ ಕೂದ್ಲ. ನೀನು ಹಿಂಗೆ ಹಾಕೊಂಡ್ ಹೋದ್ರೆ ಮತ್ತು ಹಿಂಗೆ ಮ್ಯಾಲೆ ಕಟ್ಕೊಂಡು ಹೋಗೋದು ಯಾರ? ಒಬ್ರದ್ದು ನೋಡಿ ಒಬ್ರು ಮಾಡ್ತೀರಿ ನೀವು. ಹಾಂ ಹಂಗೆ ಎಲ್ಲಾರು ಮಾಡ್ಕೊಂಡು ಹೋದ್ರೆ ಮತ್ತೆ ಎರಡು ಜಡೆ ಹಾಕೊಳ್ಳೋದು ಯಾರ?
ನಾನು.
ನಾಳೆಂತ ನೆಟ್ಟಗೆ ಹೆಂಗಿರ್ತೈತೆ ನೋಡಿ ಸ್ಕೂಲ್ ಜೋಡಿ ಹಂಗೆ ಹಾಕೊಂಡು ಹೋಗಿ. ಕಟ್ ಮಾಡ್ತೇನೆ ತಡಿ ಆ ಕೂದ್ಲ, ಮಕ್ಕೋ ನೀ ರಾತ್ರಿ.
ನಾನು
ಆಯ್ತು ತಡಿ. ನಿಂದು ನಿಮ್ಮ ಟೀಚರ ನಿಮ್ಮ ಸರ್ ಅದಾರಲ್ಲ, ಯಾವ ಸರ್ ಅರ?
ಮಂಜಪ್ಪ ಸರ್.
ನಿಮ್ಗೆ ಯಾರು ಹೊಡಿತಾರ?
ಅವನ ಮಂಜಪ್ಪ ಸರ್, ಅವನ ಹೆಸರು ಡುಮ್ಮ ಸರ್.
ಮಂಜಪ್ಪ ಸರ್. ಹೋಯ್ ಹಂಗಂತಾರೇನು ಯಾರಾದರೂ ಸರ್ ಅವ್ರು ನಿಮ್ಮ ಹಂಗೆ ಬೈಬಾರ್ದ. ಆದರೂ ಐತೆ ನಿಂದು ಮಂಜಪ್ಪ ಸರ್ ಕಡೆ ನೆನಪಿಟ್ಕೊಂಡು. ನಾಳೆ ಎಂಟು ಗಂಟೆಗೆ, ಸಾರಿ ಎಂಟು ಗಂಟೆಗೆ ಹೋಗ್ಕೆ ನಾನು ನಿಮ್ಮ ಸ್ಕೂಲಿಗೆ. ಎಂಟು ಗಂಟೆಗೆ ಹೋಗಿ ನಿಮ್ಮ ಸರ್ ಕಡೆ ಹೇಳಿ ಬರ್ತೀನಿ. ಅವಾಗೈತೆ ನಿನ್ನ ಮದ್ವೆ ನೋಡಂತಿ. ನೋಡಿ ಚಾಲೆಂಜ್. ಈಗೀಗ ನೋಡ್ರಿಪ್ಪ, ಎರಡು ದಿನ ಆಗಿತ್ತು ವ್ಲಾಗ್ ಬಂದಿದ್ದಿಲ್ಲ. ಯಾಕಂತ ಹೇಳಿದ್ರೆ ನಿಮ್ಗೆ ಗೊತ್ತೈತಿ ಎಕ್ಸಾಮ್ ನಡ್ಯಾಕತ್ತವ್ರು, ಈಗ ಓದ್ಕೊಳಕತ್ತಿದ್ದೆ, ಅದಕ್ಕೆ ಟೈಮ ಸಿಕ್ಕಿದ್ದಿಲ್ಲ ವಿಡಿಯೋ ಮಾಡಾಕ. ಸಂಜೆಗೆ ಸ್ಕೂಲ್ ತುಂತ ಬಂದ ತಕ್ಷಣ ಬರ್ಕೊಳ್ಳೋದಿತ್ತು. ಮತ್ತು ಬೆಳಗ್ಗೆ ತಕ್ಷಣ ಬೆಳಗ್ಗೆ ನಾಲ್ಕು ಗಂಟೆಗೆ ಆಗತ್ತೆ. ನಿಮಗೂ ಗೊತ್ತೈತ್ರಿ ಇತ್ತೀಚೆಗೆ ಎಕ್ಸಾಮ್ ಸ್ಟಾರ್ಟ್ ಆಕಾವ ಈಗ. ಇನ್ನೂ ಎರಡು ದಿವ್ಸ ಅದಾವೆ, ಇನ್ನೂ ಎರಡು ದಿವ್ಸ ಮುಗಿದಾದ್ಮೇಲೆ ಮತ್ತು ಡೈರೆಕ್ಟ್ ಎಕ್ಸಾಮ್ಗೆ ಹೋಗೋದ್ರಿ ನಾವು ಸ್ಕೂಲಿಗೆ. ಸೋಮವಾರದಿಂದ ಎಕ್ಸಾಮ್ ಅದಾವು, ಎಕ್ಸಾಮ್ಗೂ ಪ್ರಿಪೇರ್ ಆಗಾಕತ್ತೀನಿ, ಅದಕ್ಕೆ ವ್ಲಾಗ್ ಕರೆಕ್ಟಾಗಿ ಬರಾಕತ್ತಿದ್ದಿಲ್ಲ ರೀ. ಮತ್ತೀಗ ಪೇರು ಹಣ್ಣು ಐತ್ರಿ ಅಲ್ಲಿ, ಪೇರು ಹಣ್ಣು ಹರ್ಕೋಬೇಕಂತ ಹೇಳಿದ್ರೆ ಕೋಲ ಇಲ್ರಿ ಅವ ವೇದಾಂತ ತೊಗೊಂಡು ಎಲ್ಲಿಟ್ಟಾನೋ ಗೊತ್ತೇ ಇಲ್ಲ. ಅವರು ಎಲ್ಲಮ್ಮ ಗುಡ್ಡಕ್ಕೆ ಹೋಗ್ಯಾರ ರೀ.
ಬಂದಾದ್ಮೇಲೆ ಇಸ್ಕೊಂತೇಳಿ. ನಮ್ಮ ಹರ್ಷಾಗ ಪೇರು ಹಣ್ಣು ಅಂದ್ರೆ ಭಾಳ ಇಷ್ಟ ರೀ. ಇಲ್ಲೇ ಹೇಳ್ತಾವ್ರಿ ನಿಮ್ಮ ಗಿಡ ಏನು ಹಂಗೆ ಇದ್ದಿರ್ತೈತಿ, ಇದ್ರೊಳಗೆ ಹಂಗೆ ಪೇರು ಹಣ್ಣು ಅವೆಲ್ಲ ಹಂಗೆ ಇರ್ತಾವೆ. ಸುಳ್ಳ ಪಕ್ಷಿ ಬ ಪಕ್ಷವು ಬಂದು ತಿಂದೊಕ್ಕಾವು, ಹರ್ಕೊಂಡ್ರಾತ ಹರ್ಷಿಯಾಗ ಕೊಟ್ರಾತ ಅಂಥೇಳಿ ಈಗ ಹರ್ಕೋಬೇಕಂತಿದ್ದೆ. ಆದ್ರೆ ಇಲ್ಲ ರೀ, ಇಲ್ಲ ಕೋಲ್ ಅದು ಉದ್ದಗ ಕೋಲ್ ಇತ್ತು ಅದು ಅದಿಲ್ಲ ಇಲ್ಲ. ಏನು ಮಾಡ್ಬೇಕು ರೀ? ಅಲ್ಲೊಂದು ಐತಿ ವೇದಾಂತ ಎಲ್ಲಿಟ್ಟಾನೋ ಗೊತ್ತಿಲ್ಲ, ಅವ್ನು ಬಂದಾದ್ಮೇಲೆ ಕೇಳಿ ಹರ್ಕೊಂಡು ಮತ್ತು ಫಸ್ಟ್ ಹರ್ಷ ಕೊಡ್ತೀನಿ ರೀ ಅದನ್ನ. ಅಲ್ಲೊಂದು ಐತ್ರಿ ದೊಡ್ಡದು. ಮತ್ತೀಗ ಡ್ರೆಸ್ ಚೇಂಜ್ ಮಾಡಿ ಓದ್ಕೋಬೇಕ್ರಿ. ಸೊ I hope ನಿಮಗೆ ನಮ್ಮ vlog ಇಷ್ಟ ಆಗಿರ್ಬೇಕು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ನಮ್ಮ ಚಾನಲ್ ಹಾಕ್ತೀರಿ ಸಬ್ಸ್ಕ್ರೈಬ್ ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತು ಭೇಟಿ ಆಗೋಣಂತ್ರಿ ನೆಕ್ಸ್ಟ್ vlog ಒಳಗೆ. ಜೈ ಭಾರತ್, ಜೈ ಕರ್ನಾಟಕ. Okay, take care, bye.